ಮಗಳ ಬಗ್ಗೆ ಅಪಾರ ಪ್ರೀತಿಯನ್ನ ಇಟ್ಟುಕೊಂಡಂತಹ ಮತ್ತು ತನ್ನ ಮಗಳಿಗಾಗಿ ತನ್ನ ಸರ್ವಸ್ವವನ್ನು ಧಾರೆ ಎಳೆದಂತಹ ತಂದೆಯ ಒಂದು ಪ್ರೀತಿಯ ಕಥೆ ಇದಾಗಿದೆ. ತೇಜಸ್ ಅಂತಕ್ಕಂಥ ವ್ಯಕ್ತಿ ಶಿಲ್ಪಾಳೊಂದಿಗೆ ವಿವಾಹವಾಗ್ತಾನೆ. ವಿವಾಹವಾಗಿ ಇಬ್ಬರು ಕೂಡ ಅತ್ಯಂತ ಸಂತೋಷವಾಗಿ ಸುಂದರ ಸುಖ ಸಂಸಾರವನ್ನ ನಡೆಸ್ತಾ ಇರ್ತಾರೆ. ಅವರ ಸುಂದರ ಸಂಸಾರಕ್ಕೆ ಗುರುತೆಂಬಂತೆ ಅವಳಿಗೆ ಸುಂದರವಾಗಿರ್ತಕ್ಕಂತಹ ಹೆಣ್ಣು ಮಗುವೊಂದು ಜನಿಸ್ತದೆ. ತಾಯಿ ಅತ್ಯಂತ ಪ್ರೀತಿಯಾಗಿ ಆ ಮಗುವನ್ನ ಬೆಳೆಸ್ತಾ ಇರ್ತಾಳೆ. ವಿಧಿಯ ಆಟ ಆ ಮಗುವಿಂದ ಆ ತಾಯಿಯನ್ನ ದೂರ ಮಾಡಿಬಿಡುತ್ತೆ. ಈ ಸಂದರ್ಭದಲ್ಲಿ ಅವಳು ಅಕಾಲಿಕ ಮರಣವನ್ನ ಹೊಂದುತ್ತಾಳೆ. ತೇಜಸ್ಗೆ ಎಲ್ಲಿಲ್ಲದ ಯಾತನೆ, ನೋವು, ಆಘಾತಗಳಾಗ್ತವೆ. ಆದರೆ ಎದೆಗುಂದೋದಿಲ್ಲ. ತನ್ನ ಮಗಳನ್ನ ಅತ್ಯಂತ ಪ್ರೀತಿಯಾಗಿ ಸಾಕಲೇಬೇಕು, ಅವಳಿಗೆ ತಾಯಿ ಇಲ್ಲದ ಕೊರತೆಯನ್ನ ನೀಗಿಸಬೇಕು ಅಂತ ಹೇಳಿ ತಾನೇ ಖುದ್ದಾಗಿ ಮಗಳನ್ನ ಅತ್ಯಂತ ಪ್ರೀತಿಯಿಂದ ಸಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಅವಳನ್ನು ಒಳ್ಳೆಯ ಶಾಲೆಗೆ ಸೇರಿಸಿ ಉತ್ತಮ ವಿದ್ಯಾಭ್ಯಾಸವನ್ನು ಕೂಡ ಕೊಡಿಸ್ತಾನೆ. ಅವಳು ಕೇಳಿದ್ದನ್ನೆಲ್ಲ ನೀಡ್ತಾ ಅವಳ ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗ್ತಾನೆ. ಸಂತಸದಿಂದ ಮಗಳನ್ನ ಬೆಳೆಸ್ತಾನೆ. ಮಗಳು ಕೂಡ ಈ ಪ್ರೀತಿ ಇಲ್ಲದಿದ್ದರೂ ತಂದೆ ಪ್ರೀತಿಯಲ್ಲಿಯೇ ಅತ್ಯಂತ ಸಂತಸದಿಂದ ಬೆಳಿತಾಳೆ. ಮಗಳು ಕೇಳಿದ್ದು ಯಾವುದು ಇಲ್ಲ ಎನ್ನದ ರೀತಿಯಲ್ಲಿ ತಂದೆ ಮಗಳನ್ನ ಬೆಳೆಸ್ತಾಳೆ. ನಂತರ ಅವಳನ್ನು ಪ್ರಖ್ಯಾತ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸೇರಿಸ್ತಾನೆ. ಅವಳು ಕೂಡ ಅಲ್ಲಿ ಇಂಜಿನಿಯರಿಂಗ್ ಓದಲಿಕ್ಕೆ ಪ್ರಾರಂಭಿಸ್ತಾಳೆ. ಆಗ ಅವಳಲ್ಲಿ ಹಲವಾರು ಆಸೆಗಳು ತನ್ನ ಸ್ನೇಹಿತೆಯರನ್ನ ನೋಡಿ ಒಡಮೂಡ್ತವೆ. ತಂದೆಗೆ, ಅಪ್ಪ ನನಗೆ ಪ್ರಖ್ಯಾತ ಕಂಪ್ನಿಯ ಲ್ಯಾಪ್ಟಾಪೇ ಬೇಕು ಅಂತ ಹಠ ಹಿಡಿತಾಳೆ. ಆದರೆ ತಂದೆ, ಇಲ್ಲಮ್ಮ, ಮುಂದೆ ನಾನು ಕೊಡಿಸ್ತೀನಿ, ಈಗ ಅವಶ್ಯಕತೆ ಇರತಕ್ಕಂತಹ ಒಂದು ಕಡಿಮೆ ಬೆಲೆಯ ಲ್ಯಾಪ್ಟಾಪ್ ಅನ್ನ ನಾನು ಕೊಡಿಸ್ತೇನೆ ಅಂತಾನೆ. ಇದರಿಂದ ಮಗಳಿಗೆ ಬೇಸರವಾಗುತ್ತೆ. ತಂದೆ ಎಲ್ಲೋ ಒಂದು ಕಡೆ ಜಿಪುಣನಾಗಿ ಅವಳಿಗೆ ಕಾಣ್ತಾ ಹೋಗ್ತಾನೆ. ನಂತರ ಸ್ನೇಹಿತರನ್ನು ನೋಡಿ ನನಗೆ ಬ್ರ್ಯಾಂಡೆಡ್ ಮೊಬೈಲ್ ಅನ್ನ ಕೊಡಿಸುವಂತ ತುಂಬಾ ಬೀಳ್ತಾಳೆ. ಆಗ ತಂದೆ ಆಗ್ಲೂ ಕೂಡ ಅವಳನ್ನ ಸಂತೈಸಿ, ಇಲ್ಲಮ್ಮ, ಅದು ಸಾಧ್ಯವೇ ಆಗೋದಿಲ್ಲ, ನನ್ನ ಬಳಿ ಈಗ ಹಣಕಾಸಿನ ಕೊರತೆ ಇದೆ, ಇರುವ ಮೊಬೈಲನ್ನೇ ಬಳಸಿಕೋ ಎಂದು ಮಗಳಿಗೆ ತಿಳಿಸ್ತಾನೆ. ಇದರಿಂದ ಮಗಳ ಕೋಪ ಮತ್ತಷ್ಟು ಅತಿರೇಕಕ್ಕೆ. ನಂತರ ಮಗಳು ಮತ್ತೊಂದು ಹಠ ಹಿಡಿತಾಳೆ. ಅದು ನನಗೆ ಸ್ಕೂಟಿಯನ್ನ ನೀನು ಕೊಡಿಸ್ಲೇಬೇಕು, ನಾನು ಬಸ್ನಲ್ಲಿ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ, ನೀನು ಸ್ಕೂಟಿಯನ್ನು ಕೊಡಿಸದ ಹೊರತು ನಾನು ಕಾಲೇಜ್ಗೆ ಹೋಗೋದೇ ಇಲ್ಲ, ಬಸ್ನಲ್ಲಿ ಹೋಗೋದಾದ್ರೆ ನಾನು ಕಾಲೇಜಿಗೆ ತೆರಳೋದೇ ಇಲ್ಲ ಅಂತ ಹೇಳಿ ತಂದೆಯ ಮೇಲೆ ಮಗಳು ಹಠ ಹಿಡಿತಾಳೆ. ಆಗ ತಂದೆ ಪರಿಪರಿಯಾಗಿ ಅವಳಿಗೆ ತಿಳಿಸಿ ಹೇಳುವ ಪ್ರಯತ್ನ ಮಾಡ್ತಾನೆ. ಆದರೆ ತಂದೆಯ ವಿರುದ್ಧ ಹಠಕ್ಕೆ ಬೀಳುತ್ತಾಳೆ. ತಂದೆಯನ್ನ ದೂಷಿಸುತ್ತಾಳೆ, ನಿಂದಿಸುತ್ತಾಳೆ. ಇಂತಹ ತಂದೆ ಜಗತ್ತಿನ ಯಾವ ಮಕ್ಕಳಿಗೂ ಬೇಡ. ಮಕ್ಕಳ ಆಶೋತ್ತರ ಈಡೇರಿಸಿದಂತಹ ತಂದೆ ತಂದೆಯೇ ಎಂದು ತಂದೆಯನ್ನು ನಿಂದಿಸಿ ತನ್ನ ಕೊಠಡಿಗೆ ಹೋಗಿ ಮಲಗಿಕೊಳ್ತಾಳೆ. ಕೊಠಡಿ ಅಥವಾ ರೂಮ್ನ ಬಾಗಿಲನ್ನು ತೆರೆಯುವಂತೆ ತಂದೆ ಪರಿಪರಿಯಾಗಿ ಮಗಳನ್ನ ಬೇಡ್ಕೊಳ್ತಾನೆ. ಆದ್ರೆ ಮಗಳು ಯಾವುದೇ ಕಾರಣಕ್ಕೂ ಬಾಗಿಲನ್ನ ತೆರೆಯುವುದಿಲ್ಲ. ಮಧ್ಯರಾತ್ರಿ ವೇಳೆಯಲ್ಲಿಯೂ ಕೂಡ ತಂದೆ ಮೂರ್ನಾಲ್ಕು ಬಾರಿ ಆ ಬಾಗಿಲನ್ನ ಬಡದಿರ್ತಾನೆ. ಆದರೆ ಮಗಳು ತಂದೆಯ ಮೇಲಿನ ಕೋ ಸಿಟ್ಟಿನಿಂದಾಗಿ ಬಾಗಿಲನ್ನ ತೆರೆದಿರುವುದಿಲ್ಲ.
ಮುಂಜಾನೆ ಎದ್ದಂಥ ಮಗಳು ಎಂದಿನಂತೆ ತನ್ನ ಕಾಲೇಜಿನ ಕಾರ್ಯಗಳನ್ನು ಮುಗಿಸ್ತಾಳೆ. ತದನಂತರ ತಂದೆಯ ಕೋಣೆಯ ಕಡೆ ಅವಳು ಆ ಕಣ್ಣಾಯಿಸಿದಾಗ ದಿನನಿತ್ಯ ಬೇಗ ಎದ್ದು ಕೆಲಸಕ್ಕೆ ಹೋಗ್ತಾ ಇದ್ದಂಥ ತಂದೆಯ ಬಾಗಿಲನ್ನೇ ತೆರೆದಿಲ್ಲವೆಂದು ತಂದೆಯ ಕೋಣೆಯ ಬಳಿಗೆ ಹೋಗ್ತಾಳೆ. ಆಗ ತಂದೆಯ ಕೋಣೆಯ ಬಳಿಯಲ್ಲಿ ತಂದೆ ಒಂದು ಪತ್ರವನ್ನ ಬರೆದಿರ್ತಾನೆ. ಆ ಪತ್ರವನ್ನ ತೆಗೆದುಕೊಂಡು ಅವಳು ಓದ್ಲಿಕ್ಕೆ ಪ್ರಾರಂಭಿಸ್ತಾಳೆ. ಆ ಪತ್ರದಲ್ಲಿ ಈ ರೀತಿಯಾಗಿ ತಂದೆ ತಿಳಿಸಿರ್ತಾನೆ, ಮಗಳೇ, ನಾನು ಹಿಂದೆ ನೀನು ಕೇಳಿದ್ದನ್ನೆಲ್ಲ ಕೊಡಿಸ್ತಾ ಇದ್ದೆ. ಸರ್, ಇತ್ತೀಚೆಗೆ ನಾನು ನಿನ್ನೆಲ್ಲ ಬಯಕೆಗಳನ್ನ ಈಡೇರಿಸ್ತಾ ಇಲ್ಲ, ಸ್ವಲ್ಪ ಜಿಪುಣನಾಗಿ ವರ್ತಿಸ್ತಾ ಇದ್ದೀನಿ. ಏಕೆಂದ್ರೆ ಅದಕ್ಕೂ ಕೂಡ ಮಗಳೇ ಕಾರಣ ಇದೆ. ಏನಂದ್ರೆ ಇತ್ತೀಚಿನ ದಿನಗಳಲ್ಲಿ ನನಗೆ ಆರೋಗ್ಯದ ಸಮಸ್ಯೆ ಕಾಡ್ತಾ ಹೋಯಿತು. ಏಕೆ ಹೀಗೆ ಆಗ್ತಾ ಇದೆಯಲ್ಲ ಅಂತ ಹೇಳಿ ವೈದ್ಯರ ಬಳಿಗೆ ಹೋಗಿ ಪರೀಕ್ಷಿಸಿಕೊಂಡಂತಹ ಸಂದರ್ಭದಲ್ಲಿ ನನಗೆ ಕ್ಯಾನ್ಸರ್ ಕಾಯಿಲೆ ಇರುವುದು ತಿಳಿದು ಬಂತು. ನೀವು ಹೆಚ್ಚೇನು ದಿನ ಬದುಕುವುದಿಲ್ಲ ಎಂದು ತಿಳಿಸಿದರು. ಆದರೆ ಮಗಳೇ, ಈ ವಿಚಾರವನ್ನ ನಾನು ನಿನಗೆ ತಿಳಿಸಲು ನನ್ನ ಮನಸ್ಸು ಒಪ್ಪಲಿಲ್ಲ. ಈ ವಿಷಯವನ್ನ ತಿಳಿಸಿ ನಿನ್ನ ಸಂತಸವನ್ನ ಹಾಳು ಮಾಡಬಾರದೆಂದು ನನ್ನ ಮನಸ್ಸು ಅನ್ನಿಸ್ತು. ಹಾಗಾಗಿ ಮುಂದೆ ನಾನಿಲ್ಲದೆ ನೀನು ಬದುಕಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ನಿನಗೆ ಒಂದು ಭವ್ಯವಾದಂತಹ ಸ್ವಂತ ಮನೆಯನ್ನ ಕಟ್ಟಿಸಬೇಕು. ನಿನಗೆ ಅವಶ್ಯಕವಾಗಿರ್ತಕ್ಕಂತಹ ಹಣವನ್ನ ಸಂಗ್ರಹಿಸಿ ನಿನ್ನ ಅಕೌಂಟ್ನಲ್ಲಿ ಇಡಬೇಕು ಅನ್ನೋ ಉದ್ದೇಶದಿಂದ ನಾನು ಜಿಪುಣನಂತೆ ವರ್ತಿಸ್ತಾ ಇದ್ದೇನೆ. ಹೆಚ್ಚಿನ ಐಷಾರಾಮಿ ಖರ್ಚು ವೆಚ್ಚಗಳನ್ನ ತಡೆದು ನಿನ್ನ ಮುಂದಿನ ಜೀವನಕ್ಕಾಗಿ ಹಣ ಉಳಿಸ್ತಾ ಇದ್ದೀನಿ ಹೊರತು ನಿನ್ನ ತಂದೆ ನಿನಗೆ ಏನನ್ನೂ ಕೊಡಿಸಬಾರದೆಂಬ ಒಂದು ಕೆಟ್ಟ ಮನಸ್ಥಿತಿಯವನಲ್ಲ ಎಂದು ಆ ಪತ್ರದಲ್ಲಿ ಅವನು ತಿಳಿಸಿರ್ತಾನೆ. ಈ ಪತ್ರವನ್ನ ಓದಿದ ಕೂಡಲೇ ಆ ಮಗಳಿಗೆ ಬಹಳ ಯಾತನೆ ಆಗುತ್ತೆ, ನೋವಾಗುತ್ತೆ, ದುಃಖಿಸುತ್ತಾಳೆ, ಅಳುತ್ತಾಳೆ. ನಂತರ ತಂದೆಯನ್ನ ಕೂಗಿ ಕರೆಯುತ್ತಾಳೆ, ನನಗೆ ಮೊಬೈಲ್, ಲ್ಯಾಪ್ಟಾಪ್, ಸ್ಕೂಟಿ ಇಂಥ ಐಷಾರಾಮಿ ವಸ್ತುಗಳು ಯಾವುದೂ ಬೇಡಪ್ಪ. ಈ ವಸ್ತುಗಳಿಂದಾಗಿ ನನ್ನ ನಿನ್ನ ಸಂಬಂಧ ಹಾಳಾಯ್ತು. ಈ ವಸ್ತುಗಳು ಯಾವುದೂ ಬೇಡಪ್ಪ, ನೀನಿದ್ರೆ ಸಾಕು, ಹೇಳಪ್ಪ ಹೇಳಪ್ಪ ಎಂದು ಮಗಳು ಅಲವತ್ತುಕೊಳ್ತಾಳೆ, ದುಃಖಿಸ್ತಾಳೆ, ರೋಧಿಸ್ತಾಳೆ, ತಂದೆಯನ್ನ ಮೇಲೇರಿಸುವಂತ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾಳೆ. ಆದರೆ ಈಗ ಸಮಯ ಕಳೆದು ಹೋಗಿತ್ತು. ತಂದೆ ಮೇಲೆ ಏಳದ ಪರಿಸ್ಥಿತಿಯಲ್ಲಿ ಇದ್ದರು. ಈಗ ಮಗಳು ಏನು ಅತ್ತು ಕರೆದರೂ ಕೂಡ ತಂದೆ ಮರಳಿ ಬರದ ಪರಿಸ್ಥಿತಿಗೆ ಹೋಗಿದ್ದ. ಇದರಿಂದಾಗಿ ಮಗಳ ದುಃಖದ ಕಟ್ಟೆ ಒಡೆದು ಹೋಯಿತು. ಮಗಳ ಹಠದಿಂದ ರಾತ್ರಿ ವೇಳೆಯಲ್ಲಿ ತಂದೆಯ ಕಾಯಿಲೆ ಮತ್ತಷ್ಟು ಉಲ್ಬಣಿಸಿತ್ತು. ವೈದ್ಯರು ಹೇಳಿದಂತೆ ಅವರಿಗೆ ಕ್ಯಾನ್ಸರ್ ಮತ್ತು ಹೃದಯಾಘಾತಗಳೆರಡೂ ಕೂಡ ಕಾಡ್ತಾ ಇತ್ತು. ಈ ಸಂದರ್ಭದಲ್ಲಿ ಹೃದಯಾಘಾತ ಅವರಿಗೆ ಸಂಭವಿಸುತ್ತದೆ. ಆ ಮಗಳ ಕೊಠಡಿಯ ಬಳಿಗೆ ಹೋಗಿ ಪರಿಪರಿಯಾಗಿ ಬೇಡಿಕೊಂಡರೂ ಮಗಳು ಬಾಗಿಲನ್ನ ತೆರೆಯುವುದಿಲ್ಲ. ಹಠದ ಪರಿಣಾಮ ತಂದೆ ಇಲ್ಲಿ ಸಾವನ್ನ ಅಪ್ಪಿಬಿಡ್ತಾನೆ. ಅವರ ಮಾತುಗಳನ್ನು ಆಲಿಸಿ ಪಾಲಿಸ್ತಕ್ಕಂಥದ್ದು. ಇಲ್ಲಿ ಪ್ರೀತಿಯ ತಂದೆಯನ್ನ ಕಳೆದುಕೊಂಡ ಮಗಳು ಅನಾಥಳಾಗಿ ಜೀವನವನ್ನ ಸಾಗಿಸುವಂತಹ ಒಂದು ಪರಿ ಬಂದೊದಗಿಬಿಡ್ತು. ಹಾಗಾಗಿ ಇದ್ದಾಗ ಎಚ್ಚೆತ್ತುಕೊಳ್ತಕ್ಕಂಥದ್ದು ಮುಖ್ಯವಾಗುತ್ತೆ. ನಂತರ ಆ ವ್ಯಕ್ತಿಗಳು ನಮಗೆ ಸಿಗೋದಿಲ್ಲ. ಹಾಗಾಗಿ ಅವರು ಇದ್ದಾಗಲೇ ನಾವು ಕಾಪಾಡಿಕೊಳ್ತಕ್ಕಂಥದ್ದು ಮುಖ್ಯವಾಗ್ತದೆ.